மகளை உம்முடைய ரத்த கோட்டைக்குள்ளாக மூடி மறைத்துக் கொள்ளும்படி ஜெபிக்கிறையா. உம்முடைய பரிசுத்த தெய்வீக கரங்கள் இந்த குடும்பத்தில் இருக்கட்டும். வந்திருக்கிற ஒவ்வொரு ஊழியக்காரனோடு கூட தெய்வ பிரசன்னம் இருக்கட்டும்ப்பா. ஆண்டவரே, நீ நல்லவர் என்று அநேக ஜனங்களுக்கு புரிந்து கொள்ள எங்களை எடுத்து பயன்படுத்துகிற உமக்கு நன்றி. பெரிய காரியங்கள் செய்யுங்க சுவாமி, ஆசீர்வதிங்க, பலப்படுத்துங்க. இயேசு கிறிஸ்துவின் மாறாத நாமத்தை செபிக்கிறோம் எங்கள் ஜீவனுள்ள நல்ல பிதாவே.
Amen. Amen. Amen.
Happy birthday to you. Happy birthday to you. Happy birthday to you, Nancy. Happy birthday to you. May God bless you. Bless you. May God bless you, dear Nancy. Happy birthday to you.
God bless you, ಮಗಳೇ. ಹ್ಮ್ ಕರ್ತನೇ, ಮಗಳನ್ನು ಆಶೀರ್ವದಿಸು, ಆಯುಷು ಆರೋಗ್ಯ ಅನುಗ್ರಹಿಸಿಕೊಡು, ಬೇಕಾದ ಜ್ಞಾನ ವಿವೇಕ ಅನುಗ್ರಹಿಸಿಕೊಡು.
Amen, Jesus.
ವಿಶೇಷವಾಗಿ ದೇವರ ಭಯ, ದೇವರ ವಿಧೇಯತೆ ಅನುಗ್ರಹಿಸಿಕೊಡು. ದೇವರ ಭಯವೇ ಜ್ಞಾನದ ಮೂಲ ಎಂಬುದನ್ನು ಜ್ಞಾನದ ವಿವೇಕದ ತುಂಬಿಸು. ತಂದೆ ತಾಯಿಗಳಿಗೆ ವಿಧೇ ವಿಧೇಯಳಾಗಿ, ಗುರು ಹಿರಿಯರಿಗೆ ವಿಧೇಯಳಾಗಿ, ಮುಖ್ಯವಾಗಿ ನಿನಗೆ ಭಯಪಟ್ಟು ನಡೆಯುವಂತ ಕೃಪೆಯನ್ನು ಅನುಗ್ರಹಿಸಿಕೊಟ್ಟು ನಿನ್ನ ಬೆಳಕಿನಲ್ಲಿ ನಡೆಸು. ಅನೇಕರಿಗೆ ಸ್ನೇಹಿತರ ಮಧ್ಯೆ ಸಾಕ್ಷಿಯಾಗಿ ನಿಲ್ಲಿಸು. ಯೇಸು ನಾಮದಲ್ಲಿ ಬೇಕಂತ ಆಯುರ ಆರೋಗ್ಯ ಅನುಗ್ರಹಿಸಿಕೊಟ್ಟು ನಡೆಸಬೇಕು. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆ.
Amen.
God bless you.
ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ, ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ, ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ನನ್ನನ್ನೇ ಮೈ ಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ನನ್ನನ್ನೇ ಮೈ ಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ, ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ. ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ, ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ.